ಎಲ್ಲರಿಗೂ ನಮಸ್ಕಾರ. ಮುಖದ ಕಾಂತಿ ಹೆಚ್ಚಿಸುವ ಸಲುವಾಗಿ ನಾವು ಡೈಲಿ ಬೆಳಗ್ಗೆ ಒಂದು ಚಮಚ ಮೊಸರು ಮತ್ತು ಒಂದು ಚಮಚ ಕಡಲೆ ಹಿಟ್ಟನ್ನು ತಗೊಂಡು, ಒಂದು ಚಮಚ ಮೊಸರು ಮತ್ತು ಒಂದು ಚಮಚ ಕಡಲೆ ಹಿಟ್ಟನ್ನು ತಗೊಂಡು ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಆ ಪೇಸ್ಟ್ ಅನ್ನ ನಮ್ಮ ಮುಖದ ತುಂಬ ಚೆನ್ನಾಗಿ ಅಪ್ಲೈ ಮಾಡಿ. ಥಿನ್ ಲೇಯರ್ ಆಗಿ ನೀವು ಎಲ್ಲಾ ಕಡೆ ಚೆನ್ನಾಗಿ ರಬ್ ಮಾಡಿ, ಮಸ್ತ್ ಜೆಂಟಲ್ ಆಗಿ ಚೆನ್ನಾಗಿ ಎಲ್ಲಾ ಕಡೆ ಮಸಾಜ್ ಮಾಡಿ. ಮಸಾಜ್ ಮಾಡಿ ನಂತರ ನೀವು 10 ನಿಮಿಷ ಚೆನ್ನಾಗಿ ತಿಕ್ಕಿ, ತಿಕ್ಕಿದ ನಂತರ ನೀವು 10 ನಿಮಿಷ ಬಿಟ್ಕೊಡಿ. ಚೆನ್ನಾಗಿ ಮಸಾಜ್ ಮಾಡಿ ನಂತರ 10 ನಿಮಿಷ ಬಿಟ್ಕೊಡಿ. 10 ನಿಮಿಷದ ನಂತರ ನೀವು ತಣ್ಣೀರಿಂದ ವಾಶ್ ಮಾಡ್ತಾ ಬನ್ನಿ. ನೀವು ಯಾವುದೇ ಕಾರಣಕ್ಕೂ ಯಾವುದು ಸೋಪ್ ಯೂಸ್ ಮಾಡಬೇಡ್ರಿ. ಡೈಲಿ ಇದೇ ಮೆಥಡ್ ನೀವು ಮಾಡ್ತಾ ಬಂದಲ್ಲಿ, ಮುಂಜಾನೆ ಹಾಗೂ ಸಾಯಂಕಾಲ ಇದೇ ರೀತಿ ಮಾಡ್ತಾ ಬಂದಲ್ಲಿ, 20ರಿಂದ 30 ದಿವಸ ಇದೇ ರೀತಿ ಮಾಡ್ತಾ ಬನ್ನಿ. ನಿಮ್ಮ ಮುಖದ ಮೇಲಿನ ಸಂಪೂರ್ಣ ಟ್ಯಾನ್ ಹೊರಟು ಹೋಗುತ್ತೆ. ನೀವು ವ್ರಿಂಕಲ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ ಆಗಿರ್ಬೋದು, ಸ್ಪಾಟ್ ಆಗಿರ್ಬೋದು, ಎಲ್ಲ ಸಂಪೂರ್ಣ ಟ್ಯಾನ್, ನಿಮ್ಗೆ ಯಾವುದೇ ರೀತಿಯಿಂದ ಮುಖದ ಟ್ಯಾನ್ ಇದ್ರೂ ಕೂಡ ಸಂಪೂರ್ಣ ಹೊರಟು ಹೋಗಿ ನಿಮ್ಮ ಮುಖ ಕ್ಲೀನ್ ಆಗುತ್ತೆ. ಸಂಪೂರ್ಣ ಆಗಿ ಮುಖ ಪಳ ಪಳ ಅಂತ ಹೊಳೆಯುತ್ತೆ. ನೀವು ಒಂದು ಚಮಚ ಮೊಸರು ಮತ್ತು ಒಂದು ಚಮಚ ಕಡಲೆ ಹಿಟ್ಟನ್ನ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಅಪ್ಲೈ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖ ಸಂಪೂರ್ಣವಾಗಿ ಟ್ಯಾನ್ ಹೊರಟು ಹೋಗು ಮುಖ ಪಳಪಳ ಅಂತ ಹೊಳೆಯುತ್ತೆ. ನೀವು ಇದೇ ರೀತಿ ನೀವು ಮಾಡ್ತಾ ಬಂದಲ್ಲಿ ನಿಮ್ಗೆ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. ನೀವು ಬೇರೆ ಕೆಮಿಕಲ್ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಟಿಶ್ಯೂಸ್ ಎಲ್ಲ ಡ್ಯಾಮೇಜ್ ಆಕೋತಾ ಬರುತ್ತೆ, ನಿಮ್ಮದು ಡೆಲ್ ಹಾಕೋತಾ ಬರುತ್ತೆ. ಹಾಗಾಗಿ ಈ ಮೆಥಡ್ ನೀವು ಮಾಡುತ್ತಾ ಬಂದಲ್ಲಿ ನಿಮ್ಮ ಮುಖ ಯಾವಾಗ್ಲೂ ಆಕ್ಟಿವ್ ಆಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ನಿಮ್ಗೆ ಯಾವುದೇ ಕಾರಣಕ್ಕೂ ಸ್ಕಿನ್ ಡ್ಯಾಮೇಜ್ ಆಗೋದಿಲ್ಲ. ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ, ಯಾವಾಗ್ಲೂ ಪಳಪಳ ನ್ಯಾಚುರಲ್ ಆಗಿ ಹೊಳಿತಾ ಇರುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ನೀವು ಯಾವುದೇ ಕಾರಣಕ್ಕೆ ಯಾವುದೇ ಕೆಮಿಕಲ್ ಆಗಿರ್ಬೋದು ಅಥವಾ ಸೋಪ್ ಆಗಿರ್ಬೋದು ಯೂಸ್ ಮಾಡಬೇಡಿ. ಡೈಲಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ನೀವು ಮೊಸರು ಮತ್ತು ಕಡಲೆ ಹಿಟ್ಟಿನ ಪೇಸ್ಟ್ ನಿಂದ ಮುಖ ತೊಳಿತಾ ಬಂದಲ್ಲಿ ನಿಮ್ಮ ಮುಖ ಫುಲ್ ಬ್ರೈಟ್ ಆಗುತ್ತೆ, ಫುಲ್ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.